ಸ್ನೇಹಿತರೆ ನಮಸ್ತೆ, ನೀತಿ ಮೀಡಿಯಾಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಪಾಕಿಸ್ತಾನದೊಂದಿಗೆ ಸದ್ಯಕ್ಕೆ ದೊಡ್ಡ ಪ್ರಮಾಣದ ಯುದ್ಧ ಬೇಡ, ಕೆಲವು ತಿಂಗಳು ಕಾಯೋಣ. ಕಾದು ಈ ಸಲ ನಿರ್ಣಾಯಕ ಸಮರ ಸಾರಿ ಕಾಶ್ಮೀರ ಸಮಸ್ಯೆ ಮಾತ್ರವಲ್ಲ, ಜಗತ್ತಿಗೆ ಸಮಸ್ಯೆಯಾಗಿರುವ ಕುತಂತ್ರಿ ದೇಶವನ್ನೇ ಛಿದ್ರ ಛಿದ್ರ ಮಾಡಿಬಿಡೋಣ. ಭದ್ರತಾ ಪಡೆಗಳ ಪ್ರಮುಖರ ಇಂಥದ್ದೊಂದು ಸಲಹೆ ಈಗಿನ ಸೀಮಿತ ಪ್ರಮಾಣದ ಆಪರೇಷನ್ ಸಿಂಧೂರಕ್ಕೆ ಕಾರಣವಾಯಿತಾ? ಪ್ರಧಾನಿ ನರೇಂದ್ರ ಮೋದಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಸೇರಿದಂತೆ ಎಲ್ಲರ ಮನಸ್ಸಿನಲ್ಲಿದ್ದದ್ದು ಈ ಸಲ ಪಾಕಿಸ್ತಾನದ ಕಿರುಕುಳವನ್ನು ಶಾಶ್ವತವಾಗಿ ನಿವಾರಿಸಿಕೊಂಡು ಬಿಡಬೇಕು ಎಂಬ ಹಠ. ಆದರೆ ಸೇನಾ ಮುಖ್ಯಸ್ಥರು ಮುಂದಿಟ್ಟ ವಾಸ್ತವಗಳು ಮತ್ತು ವ್ಯತಿರಿಕ್ತ ಪರಿಸ್ಥಿತಿಗಳು ಮೋದಿ ಮತ್ತು ತಂಡಕ್ಕೆ ಮನದಟ್ಟಾದ ಕಾರಣಕ್ಕೆ ಪೂರ್ಣ ಪ್ರಮಾಣದ ಯುದ್ಧವೊಂದು ತಪ್ಪಿಹೋಯಿತಾ? ಹೌದು ಎನ್ನುತ್ತಿವೆ ರಕ್ಷಣಾ ತಜ್ಞರು ಮತ್ತು ಡಿಫೆನ್ಸ್ ಮೂಲಗಳ ವರದಿಗಳು. ಇಷ್ಟಕ್ಕೂ ಸೇನಾ ಪಡೆಗಳ ಪ್ರಮುಖರು ಈಗ ಯುದ್ಧವಾದರೆ ಭಾರತಕ್ಕೆ ಸಮಸ್ಯೆ ತರುವ ಅದ್ಯಾವ ನಕಾರಾತ್ಮಕ ಅಂಶಗಳನ್ನು ಕೇಂದ್ರ ಸರ್ಕಾರದ ಮುಂದಿಟ್ಟರು? ಪ್ರಸ್ತುತ ಪರಿಸ್ಥಿತಿಯಲ್ಲಿ ದೊಡ್ಡ ಯುದ್ಧ ಒಳ್ಳೆಯದಲ್ಲ ಎನ್ನುವುದನ್ನು ಮನವರಿಕೆ ಮಾಡಿಕೊಡಲು ಪ್ರಸ್ತಾಪಿಸಿದ ಮಿಲಿಟರಿ ರಹಸ್ಯಗಳ ವಿಷಯಗಳಾದರೂ ಯಾವುವು? ಪಾಕ್ ಆಕ್ರಮಿತ ಕಾಶ್ಮೀರವನ್ನು ವಶಪಡಿಸಿಕೊಳ್ಳಲು ಮತ್ತು ಬಲೂಚಿಸ್ತಾನವನ್ನು ಪಾಕಿಸ್ತಾನದಿಂದ ಪ್ರತ್ಯೇಕಗೊಳಿಸಿ ಆ ದೇಶವನ್ನು ಛಿದ್ರ ಮಾಡಲು ಭಾರತದ ಬಳಿ ಇರುವ ಅವಕಾಶಗಳಾದರೂ ಯಾವುವು ಅನ್ನೋದೇ ವೆರಿ ಇಂಟ್ರೆಸ್ಟಿಂಗ್. ಅಂತೆಯೇ ಆಪರೇಷನ್ ಸಿಂಧೂರ ಮುಂಬರುವ ಮಹಾಯುದ್ಧಕ್ಕೆ ಮುನ್ನುಡಿ ಅಂತ ರಕ್ಷಣಾ ತಜ್ಞರು ಹೇಳುತ್ತಿರುವುದೇಕೆ? ತಿಳಿಯೋಣ ಬನ್ನಿ. ಗೆಳೆಯರೇ, ಪಹಲ್ಗಾಮ್ ಪೈಶಾಚಿಕ ಕೃತ್ಯಕ್ಕೆ ಕುಮುಕು ಕೊಟ್ಟು ಹಿಂದೂ ನಾರಿಯರ ಕುಂಕುಮಕ್ಕೆ ಕಿಚ್ಚಿಟ್ಟ ಪಾಕಿಸ್ತಾನದ ಮೇಲೆ ಖಡಕ್ ದಾಳಿ ನಡೆಸುವ ಮೂಲಕ ಹಳೆಯ ಜಮಾನ ಮುಗಿಯಿತು, ಇನ್ನು ಹೊಸದೇ ಅಧ್ಯಾಯ. ಮುಟ್ಟಿದರೆ ತಟ್ಟದೆ ಸುಮ್ಮನಿರಲ್ಲ, ತಟ್ಟಿದರೆ ಅಂತ್ಯ ಕಾಣಿಸುವವರೆಗೂ ವಿರಮಿಸುವುದಿಲ್ಲ ಎಂಬ ಸ್ಟ್ರಾಂಗ್ ಮೆಸೇಜನ್ನು ಭಾರತ ಕುತಂತ್ರಿ ಪಾಕಿಗಳಿಗೆ ರವಾನಿಸಿದೆ. ಚೀನಾಕ್ಕೂ ತಣ್ಣನೆಯ ಶಾಕ್ ಕೊಟ್ಟಿದೆ. ಭಯೋತ್ಪಾದಕರ ಕಾರ್ಖಾನೆಯನ್ನು ನಡೆಸುತ್ತಲೇ ನಾವವರಲ್ಲ ನಾವವರಲ್ಲ ಅನ್ನುತ್ತಾ ನಯವಂಚಕತನ ಮಾಡುತ್ತಿದ್ದ ಪಾಕಿಸ್ತಾನ ಬರ್ತಿ ಒದೆ ತಿಂದು ಅಂಬೋ ಅನ್ನುತ್ತಿದ್ದರೆ ಡ್ರ್ಯಾಗನ್ ಚೀನಾ ಬಿಟ್ಟ ಕಣ್ಣು ಬಿಟ್ಟಂತೆಯೇ ನೋಡುವಂತಾಗಿದೆ. ತನ್ನ ಬಿಕಾರಿ ಮಿತ್ರನಿಗೆ ಬಂದೊದಗಿದ ಪರಿಸ್ಥಿತಿ ಕಂಡು ಚೀನಿಯರಿಗೆ ಗಾಲ್ವಾನ್ ವ್ಯಾಲಿಯಲ್ಲಿ ಭಾರತ ತೋರಿಸಿದ ರುಚಿ ನೆನಪಾಗಿರುವಂತಿದೆ. ಹೀಗಾಗಿಯೇ ಭಾರತದ ದಾಳಿ ಬಗ್ಗೆ ಆ ದೇಶ ಚಕಾರವೆತ್ತುತ್ತಿಲ್ಲ. ಚೀನಿಯರ ಕತೆ ಹಾಗಿರಲಿ, ಭಾರತೀಯ ಸೇನಾಶಕ್ತಿ ಬಗ್ಗೆ ವಿಶ್ವವೇ ನಿಬ್ಬೆರಗಾಗಿ ನೋಡುವಂತಾಗಿದೆ. ತಂತ್ರಗಾರಿಕೆ, ನಿಖರತೆ, ಯಶಸ್ವಿ ಫಲಿತಾಂಶದ ನಂತರ ಜಗತ್ತಿಗೆ ತಲುಪಿಸಿದ ಸಂದೇಶ ಬಲಾಢ್ಯ ದೇಶಗಳನ್ನು ಚಕಿತಗೊಳಿಸಿದೆ. ಕಳೆದೊಂದು ದಶಕದಲ್ಲಿ ಆರ್ಥಿಕ ಶಕ್ತಿ ಗಳಿಕೆ, ರಾಜಕೀಯ ಸ್ಥಿರತೆಯ ಜೊತೆಗೆ ಮಿಲಿಟರಿ ಬಲವನ್ನು ಬೃಹತ್ ಪ್ರಮಾಣದಲ್ಲಿ ಹೆಚ್ಚಿಸಿಕೊಳ್ಳುತ್ತಲೇ ಸಾಗಿರುವ ಭಾರತ ಹೊಸ ಮಿಲಿಟರಿ ನೀತಿ, ವಿದೇಶಾಂಗ ನೀತಿಗೆ ಪಕ್ಕಾಗಿರುವುದು, ತನ್ನ ಗುಪ್ತಚರ ಜಾಲವನ್ನು ಪರಿಣಾಮಕಾರಿಯಾಗಿ ವೃದ್ಧಿಸಿಕೊಳ್ಳುತ್ತಿರುವುದು ಎದ್ದು ಕಾಣುತ್ತಿದೆ.
ಪುಟ್ಟ ಇಸ್ರೇಲ್ ದೇಶ ಸುತ್ತ ಹತ್ತಾರು ಶತ್ರುಗಳನ್ನಿಟ್ಟುಕೊಂಡು ಎಲ್ಲರನ್ನೂ ಏಕಕಾಲಕ್ಕೆ ಎದುರಿಸುತ್ತಾ ತನ್ನ ಅಸ್ತಿತ್ವ ಉಳಿಸಿಕೊಂಡಿರುವುದು ನಮಗೆ ಸೋಜಿಗವೆನಿಸುತ್ತಿತ್ತು. ಮೋದಿ ಪ್ರಧಾನಿಯಾಗಿ ಬಂದ ನಂತರ ಆ ದೇಶದ ಜೊತೆ ಭಾರತದ ಬಾಂಧವ್ಯ ವೃದ್ಧಿಯಾಗಿ ಅವರಂತೆ ನಾವೇಕಿಲ್ಲ ಎಂಬುದು ನಮ್ಮಲ್ಲಿ ಅನೇಕರ ಪ್ರಶ್ನೆಯಾಗಿತ್ತು. ಆ ಪ್ರಶ್ನೆ ನಮ್ಮಲ್ಲಿನ್ನು ಉಳಿಯುವುದಿಲ್ಲ ಅನಿಸುತ್ತಿದೆ. ಏಕೆಂದರೆ ಭಾರತ ಬದಲಾಗಿದೆ. ಕೆಣಕುವವರನ್ನು ಶಾಶ್ವತವಾಗಿ ಬಗ್ಗು ಬಡಿಯಲು ಎದ್ದು ನಿಂತಿದೆ. ನಿರಂತರವಾಗಿ ಭಾರತದ ರಕ್ತ ಬಸಿಯುವ ಪಾಕಿಸ್ತಾನಕ್ಕೊಂದು ಗತಿ ಕಾಣಿಸಲು ನಿರ್ಧರಿಸಿದೆ. ಪೂರ್ಣ ಪ್ರಮಾಣದ ಯುದ್ಧ ಈಗ ಬೇಡ ಎಂದ ಸೈನ್ಯಕ್ಕೆ ಪ್ರಧಾನಿ ಮೋದಿಯವರು ತಕ್ಕ ಸಮಯ ಮತ್ತು ಜಾಗದಲ್ಲಿ ತಕ್ಕ ಉತ್ತರವನ್ನು ನೀವೇ ನೀಡಿ ಎಂಬ ಸ್ವತಂತ್ರ ನೀಡಿದ ನಂತರ ಸೇನೆ ಆಪರೇಷನ್ ಸಿಂಧೂರ್ ಮೂಲಕ ನರಿಬುದ್ಧಿ ಪಾಕಿಸ್ತಾನಕ್ಕೆ ಟೀಸರ್ ತೋರಿಸಿದೆ. ಅಭಿ ಪಿಕ್ಚರ್ ಬಾಕಿ ಎಂಬುದು ಪಾಕಿಗಳಿಗೂ ಅರಿವಾಗತೊಡಗಿದೆ. ಜಟ್ಟಿ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಎಂಬಂತೆ ಅಲ್ಲಿನ ಪ್ರಧಾನಿ ಶಹಬಾಜ್ ಶರೀಫ್ ಪ್ರತೀಕಾರದ ಮಾತನಾಡಿದ್ದಾನೆ. ಅದು ಒತ್ತಟ್ಟಿಗಿರಲಿ. ಪಾಕಿಸ್ತಾನ ಪ್ರತಿದಾಳಿ ನಡೆಸಿದರೂ ಭಾರತಕ್ಕೆ ಅದನ್ನು ಹಿಮ್ಮೆಟ್ಟಿಸುವುದು, ಅರಗಿಸಿಕೊಳ್ಳುವುದು ಕಷ್ಟ ಅಲ್ಲವೇ ಅಲ್ಲ. ಆದರೆ ಭಾರತೀಯ ಸೇನೆಯ ಲೆಕ್ಕಾಚಾರ ಬೇರೆಯದೇ ಇದೆ. ಒನ್ ಟೈಮ್ ಸೆಟಲ್ಮೆಂಟ್ ಮೂಲಕ ಪಾಕಿಸ್ತಾನದ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳುವುದು ಸೇನೆ ಉದ್ದೇಶ. ಹೀಗಾಗಿಯೇ ಮಹಾಯುದ್ಧಕ್ಕೆ ತಾನೇ ಮುಹೂರ್ತ ನಿಗದಿಪಡಿಸಿಕೊಂಡು ಮೋದಿ ಅಂಡ್ ಟೀಮನ್ನು ಸುಮ್ಮನಿರಿಸಿದೆ. ಯಾವುದು ಆ ಮುಹೂರ್ತ? ಇಷ್ಟಕ್ಕೂ ಭಾರತೀಯ ಸೇನಾ ಮುಖ್ಯಸ್ಥರ ತಂತ್ರಗಾರಿಕೆಯಾದರೂ ಏನಿರಬಹುದು? ತಿಳಿಯೋಣ ಬನ್ನಿ. ಗೆಳೆಯರೇ, 1971 ಮಾರ್ಚ್ ಆಗ ಆಪರೇಷನ್ ಸರ್ಚ್ಲೈಟ್ ಹೆಸರಿನಲ್ಲಿ ಕಾರ್ಯಾಚರಣೆ ನಡೆಸಿದ ಪಾಕಿಸ್ತಾನ ಸೇನೆ ಪೂರ್ವ ಪಾಕಿಸ್ತಾನದ ಪ್ರಜೆಗಳ ಮೇಲೆ ಹಿಂಸಾತ್ಮಕ ದಾಳಿ ಮಾಡಿತ್ತು. ಇದರಿಂದ ಸುಮಾರು 1 ಕೋಟಿಗೂ ಹೆಚ್ಚು ಪೂರ್ವ ಪಾಕಿಸ್ತಾನ ಪ್ರಜೆಗಳು ಗುಂಪು ಗುಂಪಾಗಿ ಭಾರತಕ್ಕೆ ದೊಡ್ಡ ಮಟ್ಟದಲ್ಲಿ ವಲಸೆ ಬಂದರು. ಪಶ್ಚಿಮ ಬಂಗಾಳ ವಲಸಿಗರಿಂದ ತುಂಬಿ ಹೋಯಿತು. ಇದರಿಂದ ಭಾರತದ ಮೇಲೆ ಆರ್ಥಿಕ ಮತ್ತು ಸಾಮಾಜಿಕ ಹೊರೆ ತೀವ್ರ ಹೆಚ್ಚಳವಾಗುವ ಸನ್ನಿವೇಶ ಸೃಷ್ಟಿಯಾಯಿತು. ಆಗಿನ ಪ್ರಧಾನಿ ಇಂದಿರಾ ಗಾಂಧಿಯವರು ಪಾಕಿಸ್ತಾನದ ಮೇಲೆ ಯುದ್ಧ ಮಾಡಲು ನಿರ್ಧರಿಸಿದರು. ಆದರೆ ಈಗ ಇರುವ ಪರಿಸ್ಥಿತಿಯಲ್ಲಿ ಯುದ್ಧ ಮಾಡುವುದು ಒಳ್ಳೆಯದಲ್ಲ. ಮಿತ್ರ ದೇಶ ಚೀನಾ ಕೂಡ ಪಾಕಿಸ್ತಾನದ ಬೆಂಬಲಕ್ಕೆ ಬರುವ ಅವಕಾಶಗಳಿವೆ. ಆದ್ದರಿಂದ ಕೆಲ ತಿಂಗಳು ಕಾಯ್ದು ಚಳಿಗಾಲದಲ್ಲಿ ಯುದ್ಧ ಮಾಡೋಣ. ಆಗ ಹಿಮಾಲಯದಲ್ಲಿ ಮಂಜಿನ ತೀವ್ರತೆ ಹೆಚ್ಚಾಗಿರುವುದರಿಂದ ಹಿಮಾಲಯದ ದಾರಿಗಳೆಲ್ಲ ಬಂದ್ ಆಗಿ ರಸ್ತೆ ಸಂಪರ್ಕ ಕಡಿತವಾಗಿರುತ್ತದೆ. ಹೀಗಾಗಿ ಚೀನಾ ಸೈನ್ಯ ತುರ್ತಾಗಿ ಪಾಕಿಸ್ತಾನದ ನೆರವಿಗೆ ಬರಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಕೆಲವು ತಿಂಗಳು ಕಾಯೋಣ ಅಂತ ಆಗಿನ ಇಂಡಿಯನ್ ಆರ್ಮಿ ಮುಖ್ಯಸ್ಥ ಮಾಣಿಕ್ ಶಾ ಇಂದಿರಾ ಗಾಂಧಿಯವರಿಗೆ ಸಲಹೆ ನೀಡಿದ್ದರು. ಇಂದಿರಾ ಆ ಮಾತನ್ನು ಒಪ್ಪಿ ಸುಮ್ಮನಾಗಿದ್ದರು. ಆನಂತರ ಪಕ್ಕಾ ಪ್ಲಾನ್ ಮಾಡಿದ್ದ ಭಾರತ ಹಿಮಪಾತ ಆರಂಭವಾದ ಎರಡೇ ವಾರದಲ್ಲಿ 1971 ಡಿಸೆಂಬರ್ 3ರಂದು ಯುದ್ಧ ಆರಂಭಿಸಿ ಕೇವಲ 13 ದಿನಗಳಲ್ಲಿ ಪಾಕಿಸ್ತಾನವನ್ನು ಸದೆಬಡಿಯಿತು. 93,000ಕ್ಕೂ ಹೆಚ್ಚು ಸೈನಿಕರನ್ನು ಒತ್ತೆಯಾಳುಗಳನ್ನಾಗಿ ಇರಿಸಿಕೊಂಡಿತು.
ಭಾರತದ ಸಹಾಯದಿಂದ ಬಾಂಗ್ಲಾ ಪ್ರತ್ಯೇಕ ದೇಶವಾಗಿ ಹೊರಹೊಮ್ಮಿತ್ತು. ಈಗ ಸೇಮ್ ಟು ಸೇಮ್ ಸಲಹೆ ಸೇನಾ ಮುಖ್ಯಸ್ಥ ಉಪೇಂದ್ರ ದ್ವಿವೇದಿ ಅವರಾದಿಯಾಗಿ ಅನೇಕ ಸೇನಾ ಪ್ರಮುಖರಿಂದ ಬಂದಿದೆ ಎನ್ನಲಾಗುತ್ತಿದೆ. ಆಗ ಭಾರತದ ನೆರವು ಪಡೆದು ಬಾಂಗ್ಲಾ ಪಾಕಿಸ್ತಾನದಿಂದ ಪ್ರತ್ಯೇಕವಾಗಿತ್ತು. ಈಗ ಆ ಸ್ಥಾನದಲ್ಲಿ ಬಲೂಚಿಸ್ತಾನ್ ಕಾದು ಕೂತಿದೆ. ಜೊತೆಗೆ ಪಾಕ್ ಆಕ್ರಮಿತ ಕಾಶ್ಮೀರ ಭಾರತಕ್ಕೆ ಸೇರಲು ತವಕಿಸುತ್ತಿದೆ. ಆದರೆ ಇದಕ್ಕೆ ಈಗಲೂ ಪ್ರಬಲ ಅಡ್ಡಿಯಾಗಿರುವುದು ಡ್ರ್ಯಾಗನ್ ಚೀನಾ. ಕಾಶ್ಮೀರದ ಭಾಗವಾಗಿರುವ ಅಕ್ಸಾಯ್ ಚೀನ್ ಪ್ರದೇಶವನ್ನು ನೆಹರು ಕಾಲದಲ್ಲೇ ನುಂಗಿ 1963ರಲ್ಲಿ ಪಾಕಿಸ್ತಾನದಿಂದ ಶಾಕ್ಸ್ಗಮ್ ವ್ಯಾಲಿಯನ್ನು ಪಡೆದುಕೊಂಡಿರುವ ಚೀನಾ ಕಾರಾಕೋರಂ ಪರ್ವತ ಶ್ರೇಣಿಯುದ್ದಕ್ಕೂ ವ್ಯವಸ್ಥಿತ ಮೂಲಸೌಕರ್ಯ ಮತ್ತು ಹೆದ್ದಾರಿಗಳನ್ನು ಹಾಕಿಕೊಂಡು ಕೂತಿದೆ. ಸಿಂಜಿಯಾಂಗ್ ಪ್ರದೇಶದಿಂದ ಹಿಡಿದು ಪಾಕಿಸ್ತಾನದಿಂದ ಕರಾಚಿ, ಇಸ್ಲಾಮಾಬಾದ್ವರೆಗೂ ಚೀನಾ ಪಾಕಿಸ್ತಾನ್ ಎಕನಾಮಿಕ್ ಕಾರಿಡಾರ್ ಅಭಿವೃದ್ಧಿಪಡಿಸುತ್ತಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಒನ್ ಬೆಲ್ಟ್ ಒನ್ ರೋಡ್ ಯೋಜನೆಯಡಿ ಪಾಕಿಸ್ತಾನದಲ್ಲಿ ಈವರೆಗೂ $75 ಬಿಲಿಯನ್ ಹಣ ಸುರಿದಿದೆ. ಇಂಧನ, ನೀರಾವರಿ, ಬಂದರು, ಮೂಲಸೌಕರ್ಯ ಹೀಗೆ ಎಲ್ಲ ವಲಯದಲ್ಲಿ ಹೂಡಿಕೆ ಮಾಡಿದೆ. ಹೀಗಾಗಿ ಪಾಕ್ ಆಕ್ರಮಿತ ಕಾಶ್ಮೀರಕ್ಕೆ ಭಾರತದ ಸೇನೆ ನುಗ್ಗಿದರೆ ಚೀನಾ ಖಂಡಿತವಾಗಿ ಪಾಕ್ ಪರವಾಗಿ ರಣಾಂಗಣಕ್ಕೆ ಬರುತ್ತದೆ. ಚೀನಾ ಪಾಕಿಸ್ತಾನದ ನೆರವಿಗೆ ಶೀಘ್ರವಾಗಿ ಧಾವಿಸಲು ಸಾಧ್ಯವಾಗದ ಸಮಯ ಎಂದರೆ ಅದು ಚಳಿಗಾಲ. ಹಿಮಾಲಯದಲ್ಲಿ ಮಂಜು ಸುರಿಯುವ ಡಿಸೆಂಬರ್ ವೇಳೆಗೆ ಕಾರಕೋರಂ ಹೆದ್ದಾರಿಯೇ ಬ್ಲಾಕ್ ಆಗಿ ಹೋಗುತ್ತದೆ. ಹಿಮಪಾತದ ಹೊಡೆತಕ್ಕೆ ಭೂಕುಸಿತ ಉಂಟಾಗಿ ದಾರಿಯೇ ಮುಚ್ಚಿ ಹೋಗುತ್ತದೆ. ಉಳಿದ ದಾರಿಗಳು ಬಂದಾಗಿ ಬಿಡುತ್ತವೆ. ಅಲ್ಲಿಗೆ ರಸ್ತೆ ಮೂಲಕ ಚೀನಾ ಭೂಸೇನೆ ಕ್ಷಿಪ್ರವಾಗಿ ಪಾಕಿಸ್ತಾನದ ಬೆಂಬಲಕ್ಕೆ ಬರಲು ಸಾಧ್ಯವಾಗುವುದಿಲ್ಲ. ಇನ್ನು ವಾಯುಸೇನೆ ಕತೆ ಕೇಳ್ತೀರಾ? ಅದು ರೋಚಕ. ಸ್ನೇಹಿತರೆ, ಹಿಮಾಲಯ ಪರ್ವತಗಳು ಭಾರತಕ್ಕೆ ಎಂತಹ ರಕ್ಷಣೆಯನ್ನು ಒದಗಿಸಿವೆ ಎಂದರೆ ಚೀನಾದಂಥ ಚೀನಾ ಕೂಡ ಭಾರತದ ಮೇಲೆ ವಾಯುದಾಳಿ ಮಾಡಿ ದಕ್ಕಿಸಿಕೊಳ್ಳಲು ಸಾಧ್ಯವಿಲ್ಲದ ಮಾತು. ಒಂದು ವೇಳೆ ಮಾಡಿದರೂ ಭಾರತೀಯ ವಾಯುಪಡೆಯ ಕೈ ಮೇಲಾಗುತ್ತದೆ. ಹೇಗೆಂದರೆ, ಉತ್ತರ ಬಯಲು ಪ್ರದೇಶಗಳಲ್ಲಿ ಭಾರತದ ವಾಯುನೆಲೆಗಳಿರುವುದರಿಂದ ಅತಿ ಹೆಚ್ಚು ಪೇಲೋಡ್ ಸಾಮರ್ಥ್ಯ ಭಾರತದ ವಾಯುಪಡೆಗೆ ಲಭ್ಯವಾಗುತ್ತದೆ. ಅಂದರೆ ಕಡಿಮೆ ಇಂಧನ ವ್ಯಯಿಸಿ ನಿರಂತರ ಕಾರ್ಯಾಚರಣೆ, ಬಾಂಬಿಂಗ್, ಯುದ್ಧ ಸಲಕರಣೆ, ಇಂಧನ ರವಾನೆ ಮಾಡಲು ಸಾಧ್ಯವಾಗುತ್ತದೆ. ಆದರೆ ಚೀನಾ ಟಿಬೆಟಿಯನ್ ಪ್ರಸ್ಥಭೂಮಿಯಲ್ಲಿರುವ ಎತ್ತರದ ಪ್ರದೇಶಗಳಲ್ಲಿ ನೆಲೆಗೊಂಡಿರುವ ತನ್ನ ವಾಯುನೆಲೆಗಳಿಂದ ಕಾರ್ಯಾಚರಣೆ ನಡೆಸಬೇಕಾಗುತ್ತದೆ. ಗಾಳಿಯ ಕೊರತೆ ಚೀನಿಯರ ವಿಮಾನಗಳ ಪೇಲೋಡ್ ಸಾಮರ್ಥ್ಯವನ್ನು ಗಣನೀಯವಾಗಿ ತಗ್ಗಿಸುತ್ತದೆ, ಮಿತಿಗೊಳಿಸುತ್ತದೆ.
ಚಳಿಗಾಲದ ಸಮಯದಲ್ಲಿ ಹಾರಾಟ ನಡೆಸುವುದೇ ದುಸ್ತರವಾಗುತ್ತದೆ. ವಿಮಾನದ ಇಂಜಿನ್ಗಳು ಇಂಧನವನ್ನು ದಹಿಸಲು ಮತ್ತು ಒತ್ತಡವನ್ನು ಉತ್ಪಾದಿಸಲು ಆಮ್ಲಜನಕ ಕೊರತೆಯಾಗುವುದರಿಂದ ಇಂಜಿನ್ ಶಕ್ತಿ ಮತ್ತು ಭಾರೀ ಪೇಲೋಡ್ಗಳನ್ನು ಸಾಗಿಸುವ ವಿಮಾನದ ಸಾಮರ್ಥ್ಯ ಕುಸಿಯುತ್ತದೆ. ಫೈಟರ್ ಜೆಟ್ಗಳು ನಿರಂತರವಾಗಿ ಕಾರ್ಯಾಚರಣೆ ನಡೆಸಲು ಸಾಧ್ಯವಾಗದೆ ಅವುಗಳ ರೇಂಜ್ ಲೆವೆಲ್ ಮತ್ತು ತೀವ್ರತೆ ತಗ್ಗುತ್ತದೆ. ಚೀನಾ ವಿಮಾನಗಳು ದೂರದ ನೆಲೆಗಳಿಂದ ಹಾರಿಬಂದು ಯುದ್ಧ ಮಾಡಲು ಹೊರಟಾಗ ಸಹಜವಾಗಿಯೇ ಭಾರತದ ವಾಯುಪಡೆ ಮೇಲುಗೈ ಸಾಧಿಸುತ್ತದೆ. ಹೀಗಾಗಿಯೇ ಚಳಿಗಾಲದಲ್ಲಿ ಯುದ್ಧ ನಡೆದರೆ ಭಾರತಕ್ಕೆ ಆಕಾಶದಲ್ಲೂ ತಕ್ಕ ಪ್ರತ್ಯುತ್ತರ ಕೊಡುವ ಶಕ್ತಿ ಚೀನಾಗೆ ಇರುವುದಿಲ್ಲ. ತುರ್ತಾಗಿ ಪಾಕಿಸ್ತಾನದ ನೆರವಿಗೆ ಬರಲು ಕೂಡ ಸಾಧ್ಯವಾಗುವುದಿಲ್ಲ. ಇನ್ನು ಚೀನಾ ನೌಕಾಸೇನೆ ಪಾಕಿಸ್ತಾನದ ಗ್ವಾದರ್ ಬಂದರು ಅಭಿವೃದ್ಧಿಪಡಿಸಿದ್ದು ಅಲ್ಲಿಂದ ಸೇನಾ ಕಾರ್ಯಾಚರಣೆ ನಡೆಸಬಹುದು. ಆದರೆ ಅರಬ್ಬಿ ಸಮುದ್ರ ಭಾಗದಲ್ಲಿ ಭಾರತ ನೌಕಾದಳದ ಸಾಮರ್ಥ್ಯಕ್ಕೆ ಸರಿಸಾಟಿಯೇ ಇಲ್ಲ. ಪಾಕಿಸ್ತಾನ ಮತ್ತು ಚೀನಾ ಒಂದಾದರೂ ನಮ್ಮ ನೌಕಾದಳವನ್ನು ಟಚ್ ಮಾಡಲು ಕೂಡ ಸಾಧ್ಯವಿಲ್ಲ. ಮೇಲಾಗಿ ಇರಾನ್ನ ಚಬಹಾರ್ ಬಂದರಿನ ಮೂಲಕವೂ ಭಾರತ ನೌಕಾದಳ ಕಾರ್ಯಾಚರಣೆ ನಡೆಸುವ ಶಕ್ತಿ ಹೊಂದಿದೆ. ಹೀಗಾಗಿಯೇ ಭಾರತ ಸೇನೆ ದೊಡ್ಡ ಮಟ್ಟದ ಯುದ್ಧ ಈಗ ಬೇಡ ಅನ್ನುತ್ತಿದೆ. ಆಪರೇಷನ್ ಸಿಂಧೂರ್ ಮೂಲಕ ಸದ್ಯ ಪಾಕಿಸ್ತಾನಕ್ಕೆ ಶಾಸ್ತಿ ಮಾಡಿದೇ ಆದರೂ ಭಯೋತ್ಪಾದಕರ ಸ್ವರ್ಗವಾಗಿರುವ ಪಾಕಿಸ್ತಾನದ ಬೇರುಗಳನ್ನು ಪೂರ್ಣವಾಗಿ ಕತ್ತರಿಸಲೇಬೇಕು. ಪಾಕಿಸ್ತಾನದ ಭೂರಚನೆ ಪಲ್ಲಟವಾಗಲೇಬೇಕು. ಪಾಕ್ ವಿರುದ್ಧ ನಿರಂತರವಾಗಿ ಬಂಡೇಳುತ್ತಾ ಭಾರತ ಯುದ್ಧ ಮಾಡಿದರೆ ಬೆಂಬಲ ನೀಡುತ್ತೇವೆ ಎನ್ನುತ್ತಿರುವ ಬಲೂಚಿ ಹೋರಾಟಗಾರರು ಒಂದು ಕಡೆ, ಪಾಕಿಸ್ತಾನದ ಜೊತೆ ಗಡಿ ಹಂಚಿಕೆ ಜಗಳಕ್ಕೆ ಬಿದ್ದು ಅವಕಾಶ ಸಿಕ್ಕಾಗಲೆಲ್ಲ ಮೈಮೇಲೆ ಬೀಳುತ್ತಿರುವ ಆಫ್ಘಾನಿಸ್ತಾನದ ತಾಲಿಬಾನ್ ಪಡೆಗಳು ಮತ್ತೊಂದು ಕಡೆ ಪಾಕಿ ಸೇನೆಯನ್ನು ಈಗಾಗಲೇ ನುಜ್ಜುಗುಜ್ಜು ಮಾಡಿವೆ. ಮಗದೊಂದು ಕಡೆ ತಜಿಕಿಸ್ತಾನ ಭಾರತಕ್ಕೆ ಆಯಕಟ್ಟಿನ ವಾಯುನೆಲೆ ಒದಗಿಸಿ ಪಾಕಿಗಳ ಮಗ್ಗುಲಿಗೆ ಮುಳ್ಳು ಮುರಿದಿದೆ. ಹೀಗಿರುವಾಗ ಭಾರತ ಮುರಿದುಕೊಂಡು ಬಿದ್ದರೆ ಪಾಕಿಸ್ತಾನ ಒಂದು ದೇಶವಾಗಿ ಉಳಿದೀತಾದರೂ ಹೇಗೆ ಅಲ್ಲವೇ? ಆಪರೇಷನ್ ಸಿಂಧೂರ ಸದ್ಯಕ್ಕೆ ಪಾಕಿಸ್ತಾನದ ಪಾಲಿಗೆ ಸಿಂಹಸ್ವಪ್ನವಾಗಿದೆ. ಆ ದೇಶ ಛಿದ್ರ ಛಿದ್ರವಾಗುವ ದಿನ ಹತ್ತಿರದಲ್ಲಿದೆ. ಇದು ಈ ಹೊತ್ತಿನ ವಿಶೇಷ. ಮತ್ತೊಂದು ವಿಡಿಯೋದೊಂದಿಗೆ ಬರುತ್ತೇನೆ. ನಮಸ್ಕಾರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.